ಸಾಹೇಬ್ರು ಹೇಳಿದ್ದು ಭಾಳ ಅರ್ಥಪೂರ್ಣ ಐತಿ. ಅದಕ್ಕೆ ಬೆಸಿಬೇಕಂತ ನಾವು ಪ್ರಯತ್ನ ಮಾಡಿದ್ವಿ ಸಾಹೇಬ್ರ. ಅದಕ್ಕೆ ಸ್ವಲ್ಪ ಬೆಸಿಗೆ ಬಿಡಾಕತ್ತೈತಿ. ಇನ್ನೊಂದು ತಟಕ್ಕೆ ಬೆಸಿಗೆ ಜಾಸ್ತಿ ಹಾಕಿ ಬೆಸಿನ ಅಂತೇಳಿ ಪ್ರಯತ್ನ ಮಾಡೋಣ. ಇದಕ್ಕೆಲ್ಲ ಸಮಾಜದವರು ಒಂದು ಸಹಕಾರ ಇರಲಿ. ಅದಕ್ಕೆ ರಾಜ್ಯಾನ್ ರಾಜ್ಯ ಪೂಜ್ಯಂತೆ, ವಿದ್ವಾನ್ ಸರ್ವತ್ರ ಪೂಜ್ಯಂತೆ. ನಮ್ಮ ಆಸ್ತಿ ಏನಪ್ಪ ಅಂತಂದ್ರೆ ನಮ್ಮ ಕಾಳಮ್ಮ ಕೊಟ್ಟ ಸಾಮಾನ, ಅದ್ಗಾಣಿ, ಸುತ್ತಿಗಿ, ಕೊಡತಿ, ಉಳಿ, ಇವು ನಮ್ಮ ಆಸ್ತಿ. ಅದಕ್ಕೆ ರಾಜ ರಾಜ್ಯ ಪೂಜ್ಯಂತೆ, ವಿದ್ವಾನ್ ಸರ್ವತ್ರ ಪೂಜ್ಯಂತೆ. ನಮಗೆ ಯಾವ ಹೊಲ ಮನಿ ಬಾ ಯಾವ ಬೇಡ್ರಿ, ಇವು ಕಾಳಮ್ಮನ ಸಾಮಾನು ಇದ್ರೆ ಅವ್ರದ ಕಟ್ಟಿಗೆ ತೊಗೊಂಡು ಅವ್ರಿಗೆ ಮಾಡಿ ರೊಕ್ಕ ಇಸ್ಕೊಂಬರೋದು, ಅವ್ರದ ಬಂಗಾರ ತೊಗೊಂಡು ಅವ್ರಿಗೆ ಮಾಡಿಕೊಟ್ಟು ನಮ್ಮ ಪತ್ತರಿಗೆ ಸಾಮಾನು ಮನೆಗೆ ಇಸ್ಕೊಂಬರೋದು, ಬಂಡವಾಳ ಹಾಕಂಗಿಲ್ಲ ರೀ. ಅದಕ್ಕೆ ರಾಜ್ಯದೊಳಗೆ ವಿದ್ವಾನ್ ಸರ್ವತ್ರ ಪೂಜ್ಯಂತೆ. ರಾಜ ಆದ್ರೆ ತನ್ನ ಕ್ಷೇತ್ರಕ್ಕೆ ಅಷ್ಟ ಬದುಕುತ್ತಾನ. ವಿದ್ಯೆ ಇದ್ದವರು ಜಗತ್ತು ತುಂಬನೂ ಬದುಕಬಹುದು. ಒಂದೇ ರಾಜ್ಯ ಅಂತ ನಮಗೇನು ಬೇಕಾಗಿಲ್ಲ. ಅದಕ್ಕೆ ಇವೆಲ್ಲ ನಮ್ಮ ದೊಡ್ಡ ಸಮಾಜ ಆಗಬೇಕು ಅಂದ್ರೆ ಸಾಹೇಬರ ಸಹಕಾರ ಬೇಕು. ನಮ್ಮ ಮೌನೇಶ್ವರ ಮಠಕ್ಕೂ ಸಾಹೇಬರಿದ್ದಾಗ ಒಂದು ಉದ್ಘಾಟನೆ ಆಗಿದೆ. ಇನ್ನು ಸಾಹೇಬರು ಇರೋದ್ರಾಗ ನಾವು ಅದನ್ನು ಹೆಚ್ಚಿನ ಪ್ರಮಾಣದಾಗ ನೋಡ್ಕೊಂಡು ಅದನ್ನು ನಮ್ಮ ಕಾರ್ಯಕ್ರಮ ಮುಗಿಬೇಕಾದ್ರೆ ಸಾಕಷ್ಟು ಲಕ್ಷಗಟ್ಟಲೆ ನಮ್ಮ ಮಠಕ್ಕೆ ಹಾಕ್ಯಾರ ಅವರು. ಇನ್ನು ಅವ್ರ ವತಿಯಿಂದ ಒಂದು ಇನ್ನೊಂದು ಕಾರ್ಯ ಉದ್ಘಾಟನೆ ಆಗ್ಯದ. ಅದು ಸಾಹೇಬ್ರಿಗೆ ಹೇಳಿದೆ, ಮತ್ತೆ 10 ಲಕ್ಷ ರೂಪಾಯಿ ಹಾಕಿ ನಾನು ಅಂತಂದ್ರು. ನಮ್ಮ ಮೌನೇಶ್ವರ ಮಠಕ್ಕೆ ಸಭಾಭವನಕ್ಕೆ ಹಾಕ್ಯಾರ, ಅದು ಅವರಿಂದ ಉದ್ಘಾಟನೆ ಆಗ್ಯದ. ಇನ್ನು ಹೆಚ್ಚಿನ ಪ್ರಮಾಣ ಹುನಗುಂದದೊಳಗೆ ವಿಶ್ವಕರ್ಮ ಸಮಾಜಕ್ಕೆ ನಮ್ಮೆಲ್ಲ ಸಹಕಾರ ನೀಡ್ತೀವಿ ಅಂತೇಳಿ ಅವರು ಹೇಳಿದಕ್ಕೆ ನಮಗೆ ಭಾಳ ಖುಷಿಯಾಗ್ಯದ. ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಪ್ರಮಾಣ ಸಭಾಭವನ ಆಗಲಿ. ಸೋಸಲ ಹಿಂದಿನ ಸಾಹೇಬರು ಸಣ್ಣ ಭವನದಾಗ ತ್ರಾಸಾಗ್ತದೆ, ದೊಡ್ಡ ಸಭಾ ಆಗಲಿ. ಇನ್ನೊಂದು ಮುಂದಿನ ದಿನಮಾನದಲ್ಲಿ ಸ್ವತಂತ್ರವಾದ ವಿಶ್ವಕರ್ಮನ ಜಗದಾಗ ದೊಡ್ಡ ಸಭಾ ಆಗಲಿ ಅಂಥೇಳಿ ನಾವೆಲ್ಲ ಸಂಕಲ್ಪ ಮಾಡೋಣ. ಆ ಎಲ್ಲ ವಿಶ್ವಕರ್ಮ ಪರಮಾತ್ಮ ಎಲ್ಲ ಭಕ್ತರಿಗೂ ಗಟ್ಟಿ ಶಕ್ತಿ ಕೊಟ್ಟು ಸಕಲ ಸಂಪತ್ತನ್ನು ಕೊಟ್ಟು ಸದಾ ಕಾಪಾಡ್ಬೇಕಂತ ಹೇಳಿ ನಾವು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಒಂದು 15 ದಿವಸ 20 ದಿವಸದಿಂದ ಮೌನೇಶ, ಬಿಜ್ಕಲ್ ಮೌನೇಶ ತಮ್ಮ ಸಿಬ್ಬಂದಿಯವರು ಅಜ್ಜಾರ ಹೆಂಗೆ ಮಾಡೋದು, ಅಜ್ಜಾರ ಹೆಂಗೆ ಮಾಡೋದು ಅಂತೇಳಿ ಕೇಳ್ತಾ ಕೇಳ್ತಾ ಇದ್ರು. ನೀನು ರಾತ್ರಿ 1 ಗಂಟೆ ಬಂದಿ. ನಾನು ನಿನ್ನ ಬಾಲ್ಕೋಟೆ ಕೆಲಸ ಮುಗಿಸ್ಕೊಂಡು 1 ಗಂಟೆ ಬಂದರು, ಅವರು ಇಲ್ಲೇ ಇದ್ದರು. ಎಲ್ಲ ವೇದಿಕೆ ಗೀದಿಕೆ ಎಲ್ಲ ನೋಡ್ಕೊಂಡು ನಾನು 1:30 2 ಗಂಟೆಗೆ ಹೋದ್ವಿ. ಮತ್ತು ಮುಂಜಾನೆ ಅಜ್ಜಾರ ಬರ್ರಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಎಲ್ಲ ವಿರುದ್ಧವಾಗಿ ಕೆಲಸ ಇದ್ದರು. ಆ ಮೌನೇಶ ಮತ್ತು ಸ್ವಾಮಿ ವಿಶ್ವಕರ್ಮ ಸಮಾಜದ ಬಂಧುಗಳೆಲ್ಲ ಹೇಳಿದ ಪ್ರಕಾರ ಅವರ ಕರೆಗೆ ಹೋಗೊಟ್ಟು ನಮಗಿಲ್ಲಿ ಬಂದದಕ್ಕೆ ಅದ್ದೂರಿಯಾಗಿ ಸನ್ಮಾನ ಮಾಡಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ವಿಶ್ವಕರ್ಮ ಸಮಾಜ ಬಂಧುಗಳಿಗೂ ಅಧಿಕಾರಿಗಳಿಗೂ ಆ ವಿಶ್ವಕರ್ಮ ಪರಮಾತ್ಮ ಮುಂದಿನ ದಿನದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಲಿ ಅಂತೇಳಿ ಬಯಸುತ್ತಾ ಆ ಕಾಳಕಾಮಾತೆಗೆ ವಿಶ್ವಕರ್ಮ ಪರಮಾತ್ಮಲ್ಲಿ ಪಾದಾರವಿಂದಗಳಲ್ಲಿ ಇನ್ನೊಮ್ಮೆ ಮತ್ತೊಮ್ಮೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಮ್ಮ ಆಶೀರ್ವಚನಕ್ಕೆ ಮಂಗಲವನ್ನು ಹೇಳ್ತೇವೆ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.